Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇನ್ನು ಇದು ನವರಾತ್ರಿಗಿಂತ ಮೊದಲನೇ ದಿನ, ಅಂದರೆ ಅಮಾವಾಸ್ಯೆ ದಿನದ ವ್ಲಾಗ್ ಆಗಿರುತ್ತೆ. ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಳ್ಳೊಳ್ಳೆ ಟಿಪ್ಸ್ಗಳನ್ನು ಕೊಡೋಕ್ಕೆ ಟ್ರೈ ಮಾಡಿದ್ದೀನಿ, ಕೊಟ್ಟಿದ್ದೀನಿ ಕೂಡ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋನ ನೋಡಿ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ಇನ್ನು ಈ ವಿಡಿಯೋದಲ್ಲಿ ನಾನು ಹೇಳಬೇಕು ಅಂದ್ಕೊಂಡಿರೋ ವಿಷಯ ಏನಪ್ಪ ಅಂತ ಅಂದರೆ, ಕೆಲವರಿಗೆಲ್ಲ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋಕ್ಕಾಗಲ್ಲ ನಮಗೆ, ಆದರೂ ಕೂಡ ನಾವು ಸಣ್ಣ ಆಗಬೇಕು, ಅದಕ್ಕೇನಾದರೂ ಟಿಪ್ಸ್ ಕೊಡಿ ಅಂತ ಹೇಳಿ ತುಂಬ ಜನ ನನ್ನ ಹತ್ರ ಕೇಳಿದರು. ಆ ಕಾರಣಕ್ಕಾಗಿ ನಾನು ಈ ಟಿಪ್ಸ್ಗಳನ್ನು ಕೊಡ್ತಾ ಇದ್ದೀನಿ. ಇನ್ನು ನಾನು ಇವತ್ತಿನ ಬೆಳಗ್ಗೆ ತಿಂಡಿಗೆ ಅಂತ ನೀರು ದೋಸೆ ಮಾಡ್ಕೊಂಡಿದ್ದೆ. ನನ್ನ ಮಗನಿಗೆ ಇಷ್ಟ ಆಗುತ್ತೆ, ಅದಕ್ಕೆ ನಾವು ತುಂಬ ತೆಳು ಇರುತ್ತಲ್ಲ ದೋಸೆ, ಒಂದು ಅಥವಾ ಎರಡು ತಿಂದ್ಕೊಂಡ್ರು ಕೂಡ ನಾವು ಡಯಟ್ ಮಾಡೋದಕ್ಕೇನು ಪ್ರಾಬ್ಲಮ್ ಏನಾಗಲ್ಲ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋಕ್ಕಾಗಲ್ಲ ಅನ್ನೋರಿಗೆ ಸಿಂಪಲ್ ಆಗಿರೋ ಒಂದು ಪ್ಲ್ಯಾನ್ ಹೇಳ್ತೀನಿ. ಏನು ಅಂತ ಅಂದರೆ, ನೀವು ಬೆಳಗ್ಗೆ ತಿಂಡಿ ತಿಂತೀರಲ್ವಾ, ಬೆಳಗ್ಗೆ ತಿಂಡಿ ತಿನ್ನಬೇಕಾದ್ರೆ ನೀವು ಕ್ವಾಂಟಿಟಿ ಕಡಿಮೆ ಮಾಡ್ಕೊಳ್ಳಿ. ಈಗ ನಾವು 4 ದೋಸೆ ತಿನ್ನುವಂಥವ್ರು, ಈಗ ನನಗೆ 4 ದೋಸೆ ಬೇಕು ಪ್ರತಿದಿನ ಅಂತ ಅನ್ನುವಂಥವ್ರು 4 ದೋಸೆ ಜಾಗದಲ್ಲಿ ಒಂದು ದೋಸೆನ ಕಡಿಮೆ ಮಾಡಿ. ಆ ಒಂದು ದೋಸೆ ಜಾಗದಲ್ಲಿ ಫಸ್ಟು ತಿಂಡಿ ತಿನ್ನೋಕ್ಕಿಂತ ಮುಂಚೆ ಒಂದು ಲೋಟ ನೀರು ಕುಡ್ಕೊಂಡು ಸ್ಟಾರ್ಟ್ ಮಾಡ್ತೀವಲ್ವಾ, ಆ ಒಂದು ದೋಸೆ ತಿನ್ನೋ ಜಾಗದಲ್ಲಿ ಪಲ್ಯನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಚಟ್ನಿ ಇದೆ, ಪಲ್ಯ ಏನು ಇಲ್ಲ ಅಂದಾಗ ಯಾವುದಾದ್ರೂ ಒಂದು ತರಕಾರಿ, ಕ್ಯಾರೆಟು ಅಥವಾ ಬೀಟ್ರೋಟು, ನಾವು ಹಸಿಯಾಗೆ ತಿನ್ನೋಕೆ ನಿಮಗೆ ಅನುಕೂಲ ಆಗುವಂಥ ಯಾವುದಾದ್ರೂ ಒಂದು ತರಕಾರಿನ ನೀವಿಲ್ಲಿ ತಗೊಳ್ಬೋದು. ಅವಾಗ ಏನಾಗುತ್ತೆ ಅಂದರೆ ನಿಮಗೆ 4 ದೋಸೆ ಇದು 3ಕ್ಕೆ ಬರುತ್ತೆ. ಅಂದರೆ ನಮಗೆ ಕಾರ್ಬೋಹೈಡ್ರೇಟ್ ಕಡಿಮೆ ಆಗುತ್ತೆ, ಇಲ್ಲಿ ನಮಗೆ ವೆಜಿಟೇಬಲ್ಸ್ನ ನಾವು ಜಾಸ್ತಿ ಮಾಡ್ತೀವಿ, ಅಲ್ಲಿ ಕೂಡ ನಮಗೆ ಫಿಲ್ಲಿಂಗ್ ಆಗಿರುತ್ತೆ. ಆದಷ್ಟು ನಾವು ವೆಜಿಟೇಬಲ್ಸ್ ಏನು ತಗೋತೀವಲ್ವ ಅದನ್ನು ತಿಂಡಿ ತಿನ್ನೋಕ್ಕಿಂತ ಮುಂಚೆ ಫಸ್ಟ್ ತಿನ್ಕೊಂಡ್ರೆ ನಮಗೆ ತಿಂಡಿ ಸ್ವಲ್ಪ ಕಡಿಮೆ ಸೇರುತ್ತೆ. ಅದಾದಮೇಲೆ ಈ 3 ದೋಸೆಯಿಂದ 2 ದೋಸೆಗೆ, 2 ದೋಸೆ ಮಿನಿಮಮ್ ನಾವು ತಿನ್ನಬೇಕಾಗುತ್ತೆ. ನಮಗೆ ಶಕ್ತಿ ಬೇಕಲ್ವ ಎವ್ರಿ ಡೇ, ನಮಗೆ ಫುಲ್ ಡೇ ನಾವು ಎನರ್ಜೆಟಿಕ್ ಆಗಿರಬೇಕು, ಕ್ರಿಯೇಟಿವ್ ಆಗಿರಬೇಕು ಅಂತ ಅಂದರೆ ಆ ಕಾರಣಕ್ಕೆ ವೆಜಿಟೇಬಲ್ಸ್ನ ತಿನ್ನೋದು. ಇಲ್ಲ ನಾವು ಎಗ್ ತಿನ್ಬೋದು, ಮೊಟ್ಟೆ 1 ಅಥವಾ 2 ಮೊಟ್ಟೆ. ಇಲ್ಲ ನಮ್ಗೆ ಏನಾದರೂ ಒಂದು ಕಷಾಯ ಮಾಡ್ಕೊಂಡು ಕುಡಿಯೋದು, ಅಥವಾ ಯಾವುದಾದ್ರೂ ಒಂದು ಡ್ರಿಂಕ್, ವೆಜಿಟೇಬಲ್ಸ್ ಡ್ರಿಂಕ್ ಆಗಿರ್ಬೋದು, ಜ್ಯೂಸು ಆ ಥರದ್ದು ಮಾಡ್ಕೊಂಡು ಕುಡಿಯೋದು, ಆ ಥರನೂ ಕೂಡ ಮಾಡ್ಬೋದು. ಇಲ್ಲ ತಿಂಡಿ ತಿಂದಾಗಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಯಾವುದಾದ್ರೂ ಒಂದು ಹಣ್ಣು, ಆ್ಯಪಲ್ ಆಗಿರ್ಬೋದು, ಬನಾನ ಆಗಿರ್ಬೋದು, ಯಾವುದಾದ್ರೂ ಒಂದು ಹಣ್ಣನ್ನು ತಿನ್ನುವಂಥದ್ದು. ಈ ರೀತಿ ನಾವು ಮಾಡ್ಕೊತಾ ಹೋದಾಗ ನಮಗೆ ಫೀಲಿಂಗ್ ಆಗು ಇರುತ್ತೆ, ಹಾಗೆ ನಾವು ಫಾಸ್ಟಿಂಗ್ ಮಾಡ್ತಿದ್ದೀವಿ ಅಂತಲೂ ಅನಿಸೋದಿಲ್ಲ. ಆಟೋಮೆಟಿಕ್ಕಾಗಿ ನಮ್ಮ ದೇಹದ ತೂಕ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ನಾನು ತಲೆಗೆ ಎಣ್ಣೆ ಹಚ್ಕೋತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ನಿಮಗೆ ತೋರಿಸಿದೆ ನಾನು ಯಾವ ರೀತಿ ಎಣ್ಣೆ ಹಚ್ಕೋತಿದ್ದೀನಿ ಅಂತ ಹೇಳಿ. ಬಟ್ ಇವತ್ತು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಳ್ಳೋಕ್ಕಿತ್ತು, ಹಾಗೆ ಬಟ್ಟೆ ಸ್ಟಿಚ್ ಮಾಡೋಕ್ಕಿದೆ. ಬಟ್ಟೆ ಸ್ಟಿಚ್ ಮಾಡಿದ್ದು ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಒಬ್ಬರು ನನ್ನ ಹತ್ರ ಬ್ಲೌಸು ಕಟ್ಟಿಂಗ್ ಹೇಳ್ಕೊಡಿ ಅಕ್ಕ ಅಂತ ತುಂಬಾ ರಿಕ್ವೆಸ್ಟ್ ಮಾಡಿದ್ದಾರೆ. ಒಬ್ಬರು ಅಂತಲ್ಲ, ತುಂಬ ಜನ ಮಾಡಿದ್ದಾರೆ, ಅದರಲ್ಲಿ ಒಬ್ಬರು ಜಾಸ್ತಿ ಕೇಳಿದ್ದಾರೆ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬ್ಲೌಸ್ ಕಟ್ಟಿಂಗ್ನ ಖಂಡಿತವಾಗ್ಲೂ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡ್ತೀನಿ ಆಯಿತಾ. ಇದು ನಾನು ಅಮಾವಾಸ್ಯೆ ದಿನ ಮನೆಯಲ್ಲಿ ನಾನು ಬಿರಿಯಾನಿ ಮಾಡ್ಕೊಂಡಿದ್ದೆ. ಬಿರಿಯಾನಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಂಡಿದ್ದೆ. ಅದು ಹೇಗೆ ಮಾಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದಕ್ಕೆ ಮೆಂತ್ಯ ಸೊಪ್ಪು, ಆಮೇಲೆ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದೀನಿ ಫಸ್ಟು. ಈ ಬಿರಿಯಾನಿ ತುಂಬಾ ಟೇಸ್ಟ್ಫುಲ್ ಆಗಿರುತ್ತೆ, ಗ್ರೀನ್ ಕಲರ್ ಇರುತ್ತೆ, ಹೋಟೆಲ್ ಸ್ಟೈಲ್ ಅಂತೂ ತುಂಬಾ ಸೇಮ್ ಹೋಟೆಲ್ ಸ್ಟೈಲ್ ಆಗೇ ಇರುತ್ತೆ ಆಯಿತಾ. ಇದಕ್ಕೆ ಇದಿಷ್ಟಕ್ಕೂ ಚಕ್ಕೆ, ಲವಂಗ, ಸ್ವಲ್ಪ ಕಾಳು ಮೆಣಸು ಮತ್ತು ಸೋಂಪು ಕಾಳು ಇದಿಷ್ಟನ್ನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ಇದನ್ನು ನಾವು ಎಷ್ಟು ನುಣ್ಣಗೆ ರುಬ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಫುಲ್ ಎಲ್ಲನೂ ಸ್ಪ್ರೆಡ್ ಆಗಬೇಕಲ್ವ ಅದು, ಆ ಕಾರಣಕ್ಕೆ. ಇನ್ನು ಒಂದು ಎರಡಷ್ಟು ಈರುಳ್ಳಿ, ಒಂದೇನೋ ಟೊಮ್ಯಾಟೊ ಇಷ್ಟು ಮಾತ್ರ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇನ್ನೂ ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಒಂದು 4-5 ಲವಂಗ, ಚಕ್ಕೆ, ಸ್ಟಾರ್ ಫ್ಲವರು ಮತ್ತು ಸೋಂಪು ಕಾಳು ಇಷ್ಟು ಹಾಕಿ ಪಲಾವ್ ಎಲೆ, ಇದನ್ನು ನಾವು ಪಲಾವ್ ಎಲೆ ಅಂತೀವಿ. ಮಲೆನಾಡು ಕಡೆ ಎಲ್ಲರ ಮನೆಗಳಲ್ಲೂ ಇರುವಂಥ ಎಲೆ ಅದು. ಈ ಬಿರಿಯಾನಿಗೆ, ವೆಜಿಟೇಬಲ್ ಪಲಾವಿಗೆಲ್ಲ ಹಾಕಿದಾಗ ತುಂಬ ಪರಿಮಳ ಕೊಡುತ್ತೆ. ಅದನ್ನ ಒಣಗಿಸಿ ಕೂಡ ಇಟ್ಕೊಳ್ಬೋದು. ಅದಕ್ಕೆ ಈರುಳ್ಳಿ ಮತ್ತು ಪಲಾವ್ ಎಲೆ, ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀವಿ. ಅದು ಫ್ರೈ ಹೇಗಾಗಬೇಕಂದ್ರೆ ಈರುಳ್ಳಿ ಸ್ವಲ್ಪ ಕೆಂಪಗಾಗಬೇಕು, ಅಷ್ಟು ನಾವು ಫ್ರೈ ಮಾಡ್ಕೊಂಡಾದಮೇಲೆ ಅದಕ್ಕೆ ಉಪ್ಪು, ಅರಿಶಿನ ಪುಡಿ ಹಾಕಿ ಅದಕ್ಕೆ ನಮ್ಗೆ ಎಷ್ಟು ಚಿಕನ್ ಬೇಕೋ ಅಷ್ಟು ಚಿಕನ್ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ಅರ್ಧ ಕೆಜಿ ಚಿಕನ್ ಮಾಡ್ಕೋತಿದ್ದೀನಿ ಅಷ್ಟೇ. ನಾನು ನನ್ನ ಮಗ ಅಷ್ಟೇ ಇರೋದು, ಪಾಪು ಏನು ತಿನ್ನೋದಿಲ್ಲ ಅದಕ್ಕೆ. ಅದಾದಮೇಲೆ ಅದು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಟೊಮೆಟೊನು ಹಾಕ್ಕೊಂಡು ರುಬ್ಬಿರುವಂಥ ಖಾರನೂ ಹಾಕ್ಕೋತಾ ಇದ್ದೀನಿ. ಅದು ಸ್ವಲ್ಪ ಕುದೀತಾ ಇದೆ ಅನ್ನೋವಾಗ ನಾನು ಸ್ವಲ್ಪ ಒಂದು 2 ಅಥವಾ 3 ನಿಮಿಷ ನೆನೆಸಿಟ್ಟಿರೋ ಅಕ್ಕಿ, ನಾನಿಲ್ಲಿ ಬುಲೆಟ್ ರೈಸ್ ತಗೋತಾ ಇದ್ದೀನಿ. ಇದನ್ನು ಹಾಕಿಬಿಟ್ಟು ನಾವು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕಿ ನಾವು ಮುಚ್ಚಳ ಮುಚ್ಚಿಟ್ಬಿಟ್ಟು ಒಂದು 2 ವಿಸಿಲ್ ಬರ್ಸಿದ್ರೆ ಸಾಕು. ಬಿರಿಯಾನಿ ಮಾತ್ರ ಸೂಪರಾಗಿ ಬಂದಿತ್ತು, ತುಂಬಾ ಚೆನ್ನಾಗಿರುತ್ತೆ. ನಾನು ಲಾಸ್ಟಲ್ಲಿ ಮೊಸರು ಆ್ಯಡ್ ಮಾಡಿದ್ದೀನಿ. ಮೊಸರನ್ನ ಬೇಕಾದವ್ರು ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ಪು ಕೂಡ ಮಾಡ್ಕೊಳ್ಬೋದು. ಬಿರಿಯಾನಿ ಮಾತ್ರ ಸೂಪರಾಗಿತ್ತು. ಇನ್ನು ನಾವು ಡಯಟ್ ಮಾಡಬೇಕು ಅಂತ ಅನ್ನೋರು ಬಿರಿಯಾನಿ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಆಗೇ ಆಗುತ್ತೆ. ವೀಕ್ಲಿ ಒನ್ಸ್ ಈ ಥರ ತಿನ್ನೋದ್ರಿಂದ ನಮ್ಗೆ ಯಾವ ಪ್ರಾಬ್ಲಮ್ಮು ಆಗಲ್ಲ. ಮೊದಲೆಲ್ಲ ನಾವು ಒಂದು ವಾರದಲ್ಲಿ 3-4 ಸಲ ತಿಂತಿದ್ವಿ, ಈಗ ವೀಕ್ಲಿ ಒನ್ಸ್ ಬಂದಿದ್ದೀನಿ. ಸೊ ಇದೇ ಥರ ಇಂಪ್ರೂವ್ಮೆಂಟ್ ಮಾಡ್ಕೊತಾ ಹೋದಾಗ ನಮ್ಮ ದೇಹದಲ್ಲಿ ಆರೋಗ್ಯವಂತ ಬದಲಾವಣೆಗಳು ಖಂಡಿತವಾಗ್ಲೂ ಕಾಣುತ್ತೆ. ಸೊ ಈ ವಿಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡ್ತಿರೋ ನಿಮ್ಮೆಲ್ರಿಗೂ thank you so much. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ನಿಮಗೆ ತಿಳಿಸಿ ಆಯಿತಾ. ನಾನು ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಇದಾಗಿತ್ತು ನನ್ನ ಇವತ್ತಿನ vlog. Thanks for watching. Bye, take care.